ಶಿವರಾತ್ರಿ ಅಂಗವಾಗಿ ಮೇಕೇರಿಯ ಶ್ರೀ ಗೌರಿಶಂಕರ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ದೇವಾಲಯ ಟ್ರಸ್ಟ್ನ ಅಧ್ಯಕ್ಷ ಕುಯ್ಯಮುಡಿ ಪೂರ್ಣಯ್ಯ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 7ರಿಂದ 16ರ ತನಕ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸಮಿತಿಯವರು ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಯೋಜನೆಗೆ ಶ್ರಮಿಸುತ್ತಿದ್ದಾರೆ ಎಂದರು.
ಈಗ ಇದರಲ್ಲಿ ನಿಮ್ಮ ಎಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಸಹಕಾರ ಬೇಕಾಗ್ತದೆ. ಮೇಕೇರಿಯಲ್ಲಿ ಮಹಾಶಿವರಾತ್ರಿ ಪೂಜೆ ಅಂದರೆ ಸಾಯಂಕಾಲ ಭಜನೆ ಮತ್ತು ಅನ್ನದಾನ 10 ದಿವಸ. ಅದರಲ್ಲಿ ನಮ್ಮ ಯುವಕ ಕಾರ್ಯಕರ್ತರು ಮಡಿಕೇರಿ ಒಂದು ತಿಂಗಳಿಂದ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಈ 10 ದಿವಸ ರಾತ್ರಿ ಭಜನೆ ಮತ್ತು ಅನ್ನದಾನಕ್ಕೆ ನಮ್ಮ ಊರಿನವರೆಲ್ಲ ಬಂದು ನಮಗೆ ಸಹಕಾರ ಕೊಡ್ತಿದ್ದಾರೆ. ಈ ವರ್ಷ ಅದರದ್ದು ಅಶೋಕ ಪೂಜಾರಿ ಅಂತೇಳಿ ನಮ್ಮ ಉಸ್ತುವಾರಿ ಒಳ್ಳೆಯ ಅವರ ಸ್ನೇಹಿತರ ಒಟ್ಟಿಗೆ ಸೇರಿಕೊಂಡು ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇದೇ ರೀತಿ ಈಗ ಈ 10 ದಿವಸ ಯಾವ ಥರದ ತೊಂದರೆ ಇಲ್ಲದ ಹಾಗೆ ನಮ್ಮದು ಈ ಶಿವರಾತ್ರಿ ನಡಿಬೇಕು ಅಂತ ನಾನು ತಮ್ಮೆಲ್ಲರನ್ನು ಕೇಳಿಕೊಳ್ತಿದ್ದೇನೆ.
ಉಪಾಧ್ಯಕ್ಷ ಬೆಳ್ಯಪ್ಪ ಮಾತನಾಡಿ, ಫೆಬ್ರವರಿ 7ರಂದು ಬೆಳಗ್ಗೆ 9:30ಕ್ಕೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಸಂಜೆ 6:30ಕ್ಕೆ ಭಜನೆ ನಡೆಯಲಿದೆ. ಪ್ರತಿ ಸಂಜೆ 6:30ರಿಂದ ವಿವಿಧ ತಂಡಗಳಿಂದ ಭಜನಾ ಕಾರ್ಯಕ್ರಮ ಆರಂಭವಾಗಲಿದೆ. ಪ್ರತಿನಿತ್ಯ ರಾತ್ರಿ ಮಹಾಪೂಜೆಯ ನಂತರ ಅನ್ನ ಸಂತರ್ಪಣೆ ಜರುಗಲಿದೆ. ಫೆಬ್ರವರಿ 15ರಂದು ಬೆಳಗ್ಗೆ 9 ಗಂಟೆಗೆ ಗ್ರಾಮದಿಂದ ಹೊರೆಕಾಣಿಕೆ ಮೆರವಣಿಗೆ ನಡೆಯಲಿದೆ. ಗ್ರಾಮದ ಜನರು ಹೊರೆಕಾಣಿಕೆಯನ್ನು ತಂದು ದೇವಾಲಯಕ್ಕೆ ಅರ್ಪಿಸಲಿದ್ದಾರೆ. ಈ ವೇಳೆ ಉದಯಗಿರಿ ಪುತ್ತೂರು ಶ್ರೀ ವಿಷ್ಣುಮೂರ್ತಿ ಭಜನಾ ತಂಡದಿಂದ ಭಜನಾ ಕುಣಿತ ನಡೆಯಲಿದೆ. ಅಂದು ಸಂಜೆ 6:30ರಿಂದ ಸ್ಥಳೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ 8ಕ್ಕೆ ರುದ್ರಾಭಿಷೇಕ, 9:30ಕ್ಕೆ ರಂಗಪೂಜೆ ನಂತರ ಕಾಸರಗೋಡಿನ ದುರ್ಗಾ ಪರಮೇಶ್ವರಿ ಮಂಡಳಿಯಿಂದ ಕೊಲ್ಲೂರು ಮೂಕಾಂಬಿಕಾ ಕಥಾಪ್ರಸಂಗ ಯಕ್ಷಗಾನ ಆಯೋಜಿಸಲಾಗಿದೆ. ಫೆಬ್ರವರಿ 16ರಂದು ಬೆಳಗ್ಗೆ 11 ಗಂಟೆಗೆ ಧಾರ್ಮಿಕ ಉಪನ್ಯಾಸ ಜರುಗಲಿದೆ ಎಂದು ವಿವರಿಸಿದರು.
ಇದನ್ನು ನಡೆಸ್ಕೊಂಡು ಊರಿನವರು ಬರ್ತಾ ಇದ್ದಾರೆ. ಈಗ 2 ವರ್ಷಗಳ ಹಿಂದೆ ನಮ್ಮ ದೇವಾಲಯ ಜೀರ್ಣೋದ್ಧಾರ ಸುಮಾರು 1 ಕೋಟಿ ಹಣದಲ್ಲಿ ಜೀರ್ಣೋದ್ಧಾರಗೊಂಡಿರ್ತದೆ. ನಾವು ಪ್ರತಿ ವರ್ಷ 10 ದಿನಗಳ ಕಾಲ ಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ನಾಳೆ 7/2/2026 ನಾಳೆ ಶನಿವಾರದಿಂದ ಬೆಳಿಗ್ಗೆ ಧ್ವಜಾರೋಹಣ ಇರ್ತದೆ. ಧ್ವಜಾರೋಹಣ ಆದ ನಂತರ ಸಾಯಂಕಾಲ ಭಜನೆ ಕಾರ್ಯ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿದಿನ ಇರ್ತದೆ. ಪ್ರತಿದಿನ ಸಾಯಂಕಾಲ ಅನ್ನದಾನ ಇರ್ತದೆ. ಹಾಗೆ ಶಿವರಾತ್ರಿಯ ದಿನ ಬೆಳಿಗ್ಗೆ ನಮ್ಮ ಪೂಜಾ ಕಾರ್ಯಕ್ರಮಗಳಿರ್ತವೆ. ಬೆಳಿಗ್ಗೆ ಗಣಪತಿ ಹೋಮ ಮತ್ತು ಮೃತ್ಯುಂಜಯ ಹೋಮ ಇವೆಲ್ಲ ಕಾರ್ಯಕ್ರಮಗಳಿರ್ತದೆ. ಅದಾದ ನಂತರ ನಮ್ಮ ದೇವಾಲಯದಲ್ಲಿ ಹೊರೆ ಕಾಣಿಕೆ ಅಂತ ಒಂದು ವಿಶೇಷ ಇದನ್ನು ಇರ್ತದೆ. ಹಾಗೆ ಪ್ರತಿ ಊರಿನವರು ಪ್ರತಿ ಮನೆಗಳಿಂದ ಹೊರೆ ಕಾಣಿಕೆ, ದೇವರಿಗೆ ಬೇಕಾದಂಥ ಎಲ್ಲ ದೇವತಾ ಕಾರ್ಯಗಳಿಗೆ ಬೇಕಾದಂಥ ಎಲ್ಲ ಸಾಮಾನುಗಳನ್ನು ತಲೆಯಲ್ಲಿ ಹೊರೆಯಲ್ಲಿ ಹೊತ್ತುಕೊಂಡು ಬಂದು ದೇವಾಲಯಕ್ಕೆ ಈಶ್ವರನಿಗೆ ಮೆರವಣಿಗೆಯಲ್ಲಿ ಬಂದು ಅದನ್ನು ಸಮರ್ಪಣೆ ಮಾಡ್ತಾರೆ. ಅದಾದ ನಂತರ ಮಧ್ಯಾಹ್ನ ಅನ್ನದಾನ ಇರ್ತದೆ. ಹಾಗೆ ಸಾಯಂಕಾಲ 6 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಆದ ತಕ್ಷಣ ನಮ್ಮಲ್ಲಿ ಇದು ಶಿವನಿಗೆ ಇದು ಎಂತ ಇದು ರಂಗಪೂಜೆ, ವಿಶೇಷವಾದಂಥ ಈಶ್ವರನಿಗೆ ಪ್ರಮುಖವಾದಂಥ ರಂಗಪೂಜೆ ಇರ್ತದೆ. ಆ ರಂಗಪೂಜೆ ಆದ ತಕ್ಷಣ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗೀತದೆ. ರಾತ್ರಿ 11ರವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮವಿರ್ತದೆ. ಅದಾದ ನಂತರ ರಾತ್ರಿ ಜಾಗರಣೆಯ ಪ್ರಯುಕ್ತ, ಶಿವರಾತ್ರಿಯ ಜಾಗರಣೆಯ ಪ್ರಯುಕ್ತ ಯಕ್ಷಗಾನವಿರ್ತದೆ. ಯಕ್ಷಗಾನ ಬೆಳಗಿನ ಜಾವದವರೆಗೂ ಇರ್ತದೆ, ಎಲ್ಲರಿಗೂ ಜಾಗರಣೆಯ ಪ್ರಯುಕ್ತ. ಅದಾದ ನಂತರ ಮಾರನೆಯ ದಿನ ಬೆಳಿಗ್ಗೆ ಮಹಾಪೂಜೆ, ಮಧ್ಯಾಹ್ನ ಅನ್ನದಾನದೊಂದಿಗೆ ನಮ್ಮ ಶಿವರಾತ್ರಿಯ ಕಾರ್ಯಕ್ರಮಗಳು ಮುಕ್ತಾಯಗೊಳ್ತದೆ. ಹಾಗೆ ನಮ್ಮ ಪ್ರತಿ ಊರಿನವರು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಗಳಾಗ್ತಾರೆ. ಪ್ರತಿದಿನ ಸಾಯಂಕಾಲ ಎಲ್ಲರೂ ಅವರವರ ಕೈಯಲ್ಲಾದಂಥ ಧನ ಸಹಾಯಗಳನ್ನು ಮಾಡ್ತಾರೆ ಊರಿನವರು. ಹೊರ ಊರಿನವರು ಸಮೇತ ಸುಮಾರು ಒಂದು 5,000 ಜನ ಶಿವರಾತ್ರಿ ದಿನ ಸೇರ್ತಾರೆ.
5,000.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಟಿಬಿ ಲೋಕೇಶ್, ಖಜಾಂಚಿ ಈಶ್ವರ್, ಪದಾಧಿಕಾರಿ ರತ್ನಾಕರ್ ರೈ, ಟ್ರಸ್ಟಿ ಪಿಎಂ ದಾಮೋದರ್ ಹಾಜರಿದ್ದರು. Chitara news, Madikeri.